Mysuru ಪ್ರಪಂಚದಲ್ಲಿ ಹೆಸರುವಾಸಿ ಗಳಿಸಿರುವಂಥದ್ದು, ಆಕರ್ಷಣೀಯ ಸ್ಥಳ, ಪ್ರವಾಸೋದ್ಯಮದ ಸ್ಥಳ. ಎಲ್ಲಕ್ಕಿಂತ ಮುಖ್ಯವಾಗಿ ಇಲ್ಲಿ ಒಂದು ಕಲ್ಚರ್ ಸಿಟಿ, ಸಾಂಸ್ಕೃತಿಕ ನಗರಿ. ಕಾರಣ ಯಾಕೆ ಅಂದರೆ ಇಲ್ಲಿನ ಒಡೆಯರ ಆಡಳಿತ, ಕೃಷ್ಣರಾಜ ಒಡೆಯರು ಭಾಳಷ್ಟು ಪ್ರಗತಿಪರವಾದ ಆಡಳಿತ ನೀಡಿದ್ದಾರೆ. ಧರ್ಮಾತೀತವಾಗಿ, ಜಾತ್ಯತೀತವಾಗಿ ಆಡಳಿತ ನಡೆಸಿದ್ದಾರೆ. ರಿಸರ್ವೇಷನ್ ಎಲ್ಲ ಕೊಟ್ಟಿದ್ದಾರೆ. ಎಲ್ಲ ಧರ್ಮಗಳಿಗೂ ಕೂಡ ಸಮಾನವಾದಂಥ ಗೌರವವನ್ನು ಕೊಟ್ಕೊ ಬಂದಿದ್ದಾರೆ. ದಸರಾ ಬರೀ ಒಂದು ಧರ್ಮದ ಅಲ್ಲ, ದಸರಾ ಎಲ್ಲ ಧರ್ಮದವರು ಕೂಡ ಆ ಇಷ್ಟಪಡ್ತಾರೆ. ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ದಸರಾ ನಡೀತಿದೆ ಬೇರೆ ಬೇರೆ ಹೆಸರಲ್ಲಿ. ನವರಾತ್ರಿ ಉತ್ಸವಗಳು ಬೇರೆ ಬೇರೆ ನಡೀತವೆ. ಆದರೆ ಬಾನು ಮುಸ್ತಾಕ್ ಅವ್ರನ್ನ ಆಹ್ವಾನಿಸಿರೋದ್ರ ವಿರುದ್ಧ ಹಲವಾರು ತಕರಾರು ಮಾಡ್ತಾರೆ. ಭಾಳ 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 ಗೊಂದಲಮಯವನ್ನು ಹುಟ್ಟಿಸ್ತಾ ಇದ್ದಾರೆ. ಅದು ತಪ್ಪು. ಅದು ಹಿಂದೆ ನಿಸಾರ್ ಅಹಮದ್ ಅವರು ಕೂಡ ದಸರಾನ ಉದ್ಘಾಟನೆ ಮಾಡಿದ್ದಾರೆ. ಅವರು ಮುಸ್ಲಿಮ್ರೇ, ಅವರು ಮುಸ್ಲಿಮ್ರೇ. ಆದರೆ ಬಾನು ಮುಸ್ತಾಕ್ ಬಗ್ಗೆ ತಕರಾರು ಮಾಡಿರೋ ಸರಿಯಲ್ಲ ಅದು. ಆಕೆ ಕನ್ನಡದ ಕವಯತ್ರಿ, ಬೂಕರ್ ಪ್ರಶಸ್ತಿ ವಿಜೇತೆ. ಅವ್ರು ಹಿಂದೂ ಧರ್ಮವನ್ನು ಟೀಕೆ ಮಾಡಿದ್ದಾರೆ ಅಂತ. ಹಿಂದೂ ಧರ್ಮವನ್ನು ಅವಹೇಳನಕರ ಟೀಕೆ ಮಾಡೋದು ಎಲ್ಲೂ ನಾನು ಓದಿರೋ ಮಟ್ಟಿಗೆ ಎಲ್ಲೂ ಇಲ್ಲ. ಯಾವುದೇ ಧರ್ಮದ ಬಗ್ಗೆ ವಿಮರ್ಶೆ ಮಾಡೋಕ್ಕೆ ಎಲ್ರಿಗೂ ಹಕ್ಕುಂಟು. ಮುಸ್ಲಿಮರು ಮುಸ್ಲಿಮರ ವಿರುದ್ಧನೇ ಮಾತಾಡ್ತಾರೆ, ಕ್ರಿಶ್ಚಿಯನ್ರು ಕ್ರಿಶ್ಚಿಯನ್ ಧರ್ಮನ ವಿರುದ್ಧ ಮಾತಾಡ್ತಾರೆ, ಹಿಂದೂಗಳು ಹಿಂದೂ ಧರ್ಮ ವಿರುದ್ಧನೇ ಮಾತಾಡಿರೋಂಥ ಉದಾಹರಣೆಗಳಿವೆ. ಬೇಕಾದ ನಮ್ಮ ರಾಮ್ ವಿವೇಕಾನಂದರು ಮಾತಾಡಿದ್ದಾರೆ, ಅಂಬೇಡ್ಕರ್ ಮಾತಾಡಿದ್ದಾರೆ, ಕುವೆಂಪು ಅವರು ಮಾತಾಡಿದ್ದಾರೆ. ಒಂದು ಧರ್ಮದಲ್ಲಿ ಇರುವಂಥ ಧರ್ಮನ ವಿಮರ್ಶೆ ಮಾಡೋಕ್ಕೆ ಹಕ್ಕಿದೆ. ಅದು ಅದು ಅಭಿವ್ಯಕ್ತಿ ಸ್ವಾತಂತ್ರ್ಯ, ಪ್ರಜಾಪ್ರಭುತ್ವ ಮತ್ತು ಇಂಥ ಕಲ್ಚರಲ್ಲಿ ನಮ್ಮ ದೇಶದಲ್ಲಿ ನಡೆದಿದೆ. ಅದು ಅದನ್ನು ಸೀಮಿತಗೊಳಿಸಿ ಅದನ್ನು ಅಪಹರಣ ಮಾಡೋಂಥದ್ದು ಸರಿಯಲ್ಲ. ಅದು ಇದು ನಮ್ಮ ನಾಡಿನ ಒಬ್ಬ ಕವಿಯತ್ರಿಗೆ ಅವಮಾನ ಮಾಡೋದ್ರ ಜೊತೆಗೆ ಮೈಸೂರಿನ ಅರಮನೆ ಆಡಳಿತಕ್ಕೆ ಅವ್ರು ಕೊಟ್ಟಂಥ ಸಂಸ್ಕೃತಿಗೆ ವಿರುದ್ಧವಾದಂಥ ಪರಿಸ್ಥಿತಿಯನ್ನು ವಿರೋಧ ಮಾಡ್ತಿದ್ದಾರೆ. ಕೃಷ್ಣರಾಜರ ಒಡೆಯರಿಗೆ ಅಥವಾ ಮೈಸೂರಿನ ರಾಜರುಗಳು ಮಾಡಿದ್ರಲ್ಲ, ಅದಕ್ಕೆ ಅಪಖ್ಯಾತಿಯನ್ನು ಮಾಡ್ತಿರೋದು ಸರಿಯಲ್ಲ. ನಮ್ಮ ಎಂ ಪಿ ಒಡೆಯರವರು ಸ್ವಾಗತ ಮಾಡಿದರು ಮೊದಲು, ಈಗ ತಕರಾರು ಮಾಡ್ತಾರೆ ಅವ್ರಿಗೆ. ಬಿ ಜೆ ಪಿ ಏನು ಹೇಳುತ್ತೆ ಅದಕ್ಕೆ ಕೇಳ್ತೀವಿ ಅಂತ. ಅದು ಕೂಡ ತಪ್ಪು. ಅದು ಅದು ಒಂದು ಹೇಳಿಕೆ ಕೊಟ್ಟ ತಕ್ಷಣ ಬದಲಾಯಿಸೋಕೆ ಹೋಗಬಾರ್ದು. ಸುಮ್ಮನೆ ನೋವು ನೋವಾಗಿ ಎಲ್ಲ ಇರಬೇಕಾಯ್ತು, ಆ ಥರ ಹೇಳ್ಬಾರ್ದು. ಅದು ನೀವು ನಿಮ್ಮ ಹಿರೀಕರು ಆಡಳಿತ ನಡೆಸಲ್ಲ, ಅವ್ರಿಗೆ ವಿರೋಧ ಮಾಡೋದಂಥದ್ದು ಮಾತಾಗತ್ತೆ. ಅವ್ರು ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ, ಇಲ್ಲ ಅಂತಲ್ಲ, ಒಳ್ಳೆ ಕಲ್ಚರ್ನ ಬೆಳೆಸ್ಕೊಂಡಿದ್ದೀರಿ. ಯಾವುದೋ ಕಾರಣಕ್ಕೆ ಮಿತಿಗೋಸ್ಕರ, ಪಕ್ಷದ ಹಿತಕ್ಕೋಸ್ಕರ ನೀವು ವ್ಯಕ್ತಿತ್ವ, ಅರಮನೆ ವ್ಯಕ್ತಿತ್ವ ಹಾಳು ಮಾಡ್ಕೊಬೇಡಿ ಅಂತ ಅವ್ರಿಗೂ ಕೂಡ ನಾನು ಭಾಳ ಪ್ರೀತಿಪೂರ್ವಕವಾಗಿ ಅರಮನೆ ಬಗ್ಗೆ ಗೌರವ ಇಟ್ಕೊಂಡನಾಗಿ ಸಲಹೆ ಕೊಡ್ತಾ ಇದ್ದೀನಿ.